ಹಲೋ ಮ್ಯಾಜಿಕ್ ಹುಡುಗಿ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕನ್ ನಾಲ್ಕು ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅಜಿತ್ ಕನ್ನಡಿ ಮುಂದೆ ನಿಂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ ಪಾಪ. ಭೂಮಿಗೆ ಹೆಂಗ್ ಪ್ರಪೋಸ್ ಮಾಡೋದು, ಹೆಂಗೆ ನನ್ನ ಪ್ರೀತಿನ ಹೇಳ್ಕೊಳ್ಳೋದು ಅಂತ ಹೇಳಿ ಹಂಗೆ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಷ್ಟೊತ್ತಿಗೆ ಭೂಮಿ ಬಂದ್ಬಿಟ್ಟು ಪಕ್ಕ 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 ನಗೋಕ್ ಶುರು ಮಾಡ್ತಾಳೆ. ಏನ್ ಸಾಹೇಬ್ರೆ ಇದು, ಏನ್ ಯೋಚನೆ ಮಾಡ್ತಾ ಇದೀರಾ ಅಂತ ಹೇಳಿ. ಭೂಮಿ ನೀನಂದ್ರೆ ಬಹಳ ಇಷ್ಟ ಭೂಮಿ ನನಗೆ, ನೀನ್ ಬಿಟ್ಟಿರೋಕ್ಕಾಗಲ್ಲ ಅಂತಾನೆ. ಅವಳು ಆಗ್ಲೂ ಕೂಡ ಸೀರಿಯಸ್ ಮಾಡ್ಕೊಳ್ಳೋದಿಲ್ಲ. ಅವಳು ಎಷ್ಟು ಉಡಾಫೆಯಾಗಿ ತಗೋತಾಳೆ ಅಂತ ಅಂದ್ರೆ ಅವಳಿಗೇನೋ ಒಂಥರ ಆತಂಕ. ಇಂಥ ಪೊಲೀಸ್ ಆಫೀಸರು ನನ್ನನ್ನು ಯಾಕೆ ಇದ್ ಮಾಡ್ತಾರೆ, ಏನೋ ಅವ್ರಿಗೆ ಸಮಯ ಇತ್ತು, ಒಪ್ಪಂದದ ಮದ್ವೆ ಆಗ್ಲೇಬೇಕಿತ್ತು, ಹಾಗಾಗಿದ್ದ. ಅವಳ ಅಂತರಂಗದಲ್ಲಿ ಪ್ರೀತಿ ಇದೆ, ಅಜಿತನ್ ಬಿಟ್ಕೊಳಕ್ ಸಾಧ್ಯನೇ ಇಲ್ಲ ಅವಳು. ಅವಳು ಯಾಕೆ ಅಂದ್ರೆ ಅವಳು ಪದೇ ಪದೇ ಅಂತ ಇರ್ತಾಳೆ, ತಾಳಿ ಕಟ್ಟಿರೋದು ಇವ್ರೊಬ್ರೆ, ನಾನ್ ಬದುಕೋದು ಕೂಡ ಇವ್ರೊಬ್ರ ಜೊತೆನೆ, ನನ್ ಜೀವನ ಪೂರ್ತಿ ನಾನು ಹೀಗೆ ಇದ್ಬಿಡ್ತೇನೆ ಹೊರ್ತು ನಾನು ಇನ್ಯಾವ ಮದ್ವೆನೂ ಆಗಲ್ಲ ಅಂತಲೂ ಕೂಡ ತೀರ್ಮಾನಿಸಿದಾಳೆ. ಆದ್ರೆ ಅವಳಿಗೆಲ್ಲೋ ಒಂದ್ ಕಡೆ ಸಾಹಿತ್ಯನ ಪ್ರೀತಿ ಅವ್ರನ್ನ ಕಾಡ್ತಾ ಇರ್ತದಲ್ಲ ಅಜಿತನ್ನ, ಹಾಗಾಗಿ ಅವಳು ಒಪ್ಕೊಳ್ಳೋದಿಲ್ವೇನೋ ಅನ್ನೋ ಅಂತ ಭಾವನೆ ಅವಳದು. ಈ ಕಡೆ ದೇವ್ಯಾನಿ ಫೋನ್ ಮಾಡ್ತಾಳೆ ಅಶ್ವಿನಿಗೆ. ಅಶ್ವಿನಿ, ನೀನೇನು ಕಳ್ಸಕ್ ಹೋಗಿದ್ದು? ಅದಕ್ಕೆ ಅಶ್ವಿನಿ ಅಂತಾಳೆ, ನಾನು ಯಾವಾಗ ಹೋಗಿದ್ದೆ, ನಿಮ್ಗೆ ಯಾರಂದವ್ರು? ಅಲ್ಲ, ನೀನು ಶಾರದನ್ನ ನೋಡು ಕಿಡ್ನಾಪ್ ಮಾಡಿದೀಯಾ ಅನ್ನೋದು ಎಲ್ಲ ಪ್ರೂಫ್ಗಳು ಕೂಡ ಪ್ರತಿಯೊಂದು ನಿನ್ನ ವಿರುದ್ಧನೇ ಸಾಕ್ಷಿ ಇದ್ದಾವೆ. ನೀನ್ ಯಾವತ್ತು ನಿನ್ನ ಆಶ್ರಮದಿಂದ ಅವಳು ಕಳವಾದ್ಲೋ ಅವತ್ತೇ ನೀನೇ ಕಾರಣ ಇದಕ್ಕೆ ಅಂತ ಅಜಿತ್ಗೆ ಗೊತ್ತಾಗೋಗಿದೆ. ನೀನ್ ತಪ್ಪಿಸ್ಕೊಳಕ್ಕಾಗೋದಿಲ್ಲ, ಸುಮ್ಮನೆ ಯಾಕೆ ಸುಳ್ಳು ಹೇಳ್ತೀಯ ನೀನು? ನೋಡು ನಾನು ಪ್ರತಿಯೊಂದು ಅಲ್ಲ ನೀವೆಲ್ಲ ಪೆದ್ರು ಅಂತ ಅಂತಾಳೆ. ಅದಕ್ಕೆ ಹೌದು ಬಿಡು ನಂದ್ ಅಡ್ಡಿನೇ, ಯಾಕೆಂದ್ರೆ ಪ್ರತಿ ಬಾರಿನೂ ಕೂಡ ನಿನ್ ಮಾಹಿತಿ ಎಲ್ಲ ಕೇಳಿದಾಗ ಕೊಡ್ತಾ ಬಂದೆ ನೋಡು, ಆ ಕೊಡ್ತಾ ಬಂದ್ ನೀನ್ ಇಷ್ಟು ತಪ್ಪಿಸ್ಕೊಳಕ್ ಪ್ರಯತ್ನ ಪಟ್ರು ಆಗಲ್ಲ ಅಶ್ವಿನಿ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅಲ್ಲ ನೀವು ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನನಗೊಂದು ಉತ್ತರ ಬೇಕು ನಿಮ್ಮಿಂದ. ನಾನು ಶಾರದಮ್ಮನವ್ರನ್ನ ಕಿಡ್ನಾಪ್ ಮಾಡೋದು ನನ್ಗೇನ್ ಅನುಕೂಲ? ಅದಕ್ಕೆ ದೇವೇನ್ ಹೇಳ್ತಾಳೆ, ನನಗೇನ್ ಅನುಕೂಲ ಅನ್ನೋದು ನೀನು ಈ ಮನೆಗೆ ಸೊಸೆಯಾಗಿ ಬರ್ಬೇಕು ಅನ್ನೋ ಆಸೆ ಇದೆ, ಈ ಮನೆಗೆ ಆಲ್ರೆಡಿ ಮನಸ್ವಿನಿ ಮಗಳಾಗಿ ಬರ್ಬೇಕು ಅನ್ನೋ ನಿನ್ಗೆ ಇಷ್ಟ ಇದೆ ನಿನಗೆ, ಹಾಗಾಗಿ ನೀನು ಈ ರೀತಿ ನಡ್ಕೋತಾ ಇದೀಯಾ, ಹೌದಲ್ವಾ, ನಿಜನೂ ಇಲ್ವೋ? ಅದಕ್ಕೆ ಅಶ್ವಿನಿ ಅಂತಾಳೆ, ಅಯ್ಯೋ ಮೇಡಮ್ ಯಾಕೆ ನೀವು ಹಾಗೆಲ್ಲ ತಿಳ್ಕೊಳ್ತೀರಾ ಅಂತ ಹೇಳ್ತೆ. ಕೊನೆಗೆ ಫೋನ್ ಮಾಡಿದ್ದಲ್ದಡೆ ಎದುರು ಕರೆದು ಕೂಡ ಅದನ್ನ ಕ್ಲಿಯರ್ ಮಾಡ್ಕೋತಾಳೆ ಅಶ್ವಿನಿ ಹತ್ರ. ಏನ್ ಮಾಡಿದ್ರು ಅಶ್ವಿನಿ ಹತ್ರ ಬಾಯ್ ಬಿಡ್ಸಕ್ ಆಗೋದೇ ಇಲ್ಲ. ಜೊತೆಗೆ ಹೇಳ್ತಾಳೆ ದೇವಯಾನಿ, ನಾನು ಯಾಕೆಂದ್ರೆ ಶಾರದನ್ನ ಕೊಂದು ಈ ಎಲ್ಲದರ ಹಿಂದೆ ನಾನು ಇಲ್ಲ ಅನ್ನೋದನ್ನ ನಾನು ತೋರ್ಸ್ಕೋಬೇಕು ಅಂದು ಕೂಡ ನನ್ಗಿದೆ, ಹಾಗಾಗಿ ನೀನು ಎಲ್ಲೋ ಒಂದ್ ಕಡೆ ಇದನ್ನ ನೀನು ಗೇಮ್ ಪ್ಲಾನ್ ಮಾಡ್ಕೊಂಡಿದೀಯ ಅಂತ ಹೇಳ್ತಾಳೆ. ಎಲ್ಲ ನಿಮ್ಮ ಕಲ್ಪನೆ ಮೇಡಮ್ ಅಂತ ಹೇಳ್ತಾಳೆ. ಇಲ್ಲಿ ಅಜಿತ್ ಭೂಮಿ ಅವ್ರು ಇವರಿಬ್ಬರ ಆಟನೂ ಕೂಡ ಮುಂದುವರೆದಿದೆ. ಏನ್ ರೊಮ್ಯಾಂಟಿಕ್ ಆಗಿ ಇಬ್ರು ಮಾತನಾಡ್ತಾ ಕೂತ್ಕೋತಾರೆ. ಅಜಿತ್ನು ಅಷ್ಟೇನೆ, ಭೂಮಿ ಬಂದು ಅವಳು ಕೂಡ ಅವನ ಪ್ರೀತಿನ ಪೂರ್ತಿ ಒಪ್ಕೊಂಡ್ ರೀತಿನಲ್ಲೇ ಜೊತೆನಲ್ಲೇ ಇರ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮ್ಗೆ ಹುಚ್ಚು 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 ಕುದುರೆ ಆಡ್ದಂಗ ಆಡ್ತಿದೀರ ಈಗ ನೀವು, ನೀವು ಯಾಕೆ ಹಿಂಗೆ ಗಂಡುಗುಳಿ ಗಂಡುಗುಳಿ ನೀವು, ನಾನು ಹೇಳಲಿಲ್ಲ ಭೂಮಿ ಯಾಕೆ ನೀನ್ ಹಂಗ ಅನ್ನೋದು, ನಿನ್ ಕಂಡ್ರೆ ಇಷ್ಟ ಅಂತ ಹೇಳಲಿಲ್ಲ ಅಂತೇಳಿ ಹಿಡ್ಕೊಂಡು ಬಿಗ್ಗಿಯಾಗಿ ಹಿಡ್ಕೋತಾನ ಅವಳನ್ನ. ಬಿಗ್ಗಿಯಾಗಿ ಹಿಡ್ಕೊಂಡು ಡ್ಯಾನ್ಸ್ ಮಾಡೋಕ್ ಶುರು ಮಾಡ್ತಾನೆ. ಅಲ್ಲಿ ಜೊತೆಗೆ ಇವರೆಲ್ಲರೂ ಕೂಡ ಈ ತರ ನಟನೆ ಮಾಡೋದು ಏನಂದ್ರೆ ಭೂಮಿ ಸದ್ಯ ಏನು ಬಿಟ್ಕೊ ಬಿಟ್ಕೊಡೋದಿಲ್ಲ. ಆದ್ರೆ ಭೂಮಿಯಲ್ಲಿ ಅವಳು ಹಣೆ ಬಟ್ನ ಅಣ್ಸಿರ್ತಾಳೆ, ಅದನ್ನೇ ನೋಡ್ತಾ ಅವಳೇ ಬಂದಿದ್ದಾಳೆ, ಅವಳ ಜೊತೆ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಅವಳ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ರೀತಿನಲ್ಲೆಲ್ಲ ಕಲ್ಪಿಸ್ಕೊಂಡು ಮಾತಾಡ್ತಾನೆ. ನಿಜವಾಗಿ ಭೂಮಿ ಬಂದು ನಗೋಕ್ಕೂ ಕೂಡ ಶುರು ಮಾಡ್ತಾಳೆ ಅವಳು. ಸರಿ, ಇವರಿಬ್ರು ಆಟ ಈ ತರ ಆದ್ರೆ ಏನು ಬಹಳ ರೊಮ್ಯಾಂಟಿಕ್ ಆಗಿ ಅವಳು ಸೆರ್ಗುಡ್ಕೊಳ್ತಾನೆ, ಅವಳು ನಿಡ್ಕೊಂಡು ಡ್ಯಾನ್ಸ್ ಮಾಡ್ತಾನೆ, ಎಲ್ಲ ಪೂರ್ತಿ ತನ್ನ ಮನ್ಸಲ್ಲಿ ಏನೇನಿದೆ ಎಲ್ಲವನ್ನೂ ಕೂಡ ಕಕ್ಬಿಡ್ತಾನೆ. ಆ ತರ ತನ್ನ ಇಷ್ಟ ಎಲ್ಲ ಹೇಳ್ಕೊಳ್ತಾನೆ. ಇಲ್ಲಿ ದೇವಯಾನಿಗೆ ಅಂತೂ ಒಂದ್ ಕಡೆ ತಳಮಳ, ಆದ್ರೂ ಏನಕ್ಕೆ ಹೋದ್ಲು ಇವಳು ಅಶ್ವಿನಿ, ಏನ್ ಮಾಡಿದ್ರು ಕೂಡ ಬಾಯ್ ಬಿಡಲ್ವಲ್ಲ ಇವಳು, ಕರ್ಸಿ ಕೇಳಿದ್ರು ಕೂಡ ಅನ್ನೋ ತಳಮಳ ಅವಳಿಗೆ. ಇಲ್ಲಿ ಪಾಪ ಭಾಗ್ಯಮ್ಮನವ್ರನ್ನ ನೋಡಕ್ಕೆ ಅಂತ ಬರ್ತಾರೆ. ಭಾಗ್ಯಮ್ಮನವ್ರು ನೋಡಕ್ ಬಂದಾಗ ಭೂಮಿ, ಅಮ್ಮ ಚೆನ್ನಾಗಿದೀಯನಮ್ಮ, ಯಾಕಮ್ಮ ಇಷ್ಟು ಸೊರ್ಗಿದೀಯಾ ಅಂತ ಹೇಳಿ ಕೇಳ್ತಾಳೆ ಬಹಳ ಗಾಬರಿಯಿಂದ ಪ್ರೀತಿಯಿಂದ. ಅದಕ್ಕೆ ಭಾಗ್ಯಮ್ಮನವ್ರು, ನಾನೇನಾಗಿದ್ದೀನಮ್ಮ, ನಾನ್ ಚೆನ್ನಾಗಿದ್ದೀನಿ ಸುಮ್ಮನಿರು, ಡಾಕ್ಟರ್ ಎಲ್ಲ ನೋಡ್ಕೊಳ್ತಾರೆ, ಜೊತೆಗೆ ಲಕ್ಷ್ಮಿ ಅಕ್ಕನು ಕೂಡ ಬಹಳ ಚೆನ್ನಾಗ್ ನೋಡ್ಕೊಳ್ತಾರೆ, ನನ್ಗೇನಾಗಿದೆ, ಆದ್ರೂ ಅಮ್ಮ ನೀನ್ ಟೈಮ್ ಟೈಮಿಗೆ ಸರಿಯಾಗಿ ತಿನ್ನಮ್ಮ ನೀನು ಅಂತೇಳಿ ಬಹಳ ಕಾಳಜಿ ವಹಿಸ್ತಾಳೆ. ಅಷ್ಟರಲ್ಲಿ ಅಜಿತ್ ಸತ್ಯಣ್ಣ ಕೂಡ ಬರ್ತಾರೆ. ಅಜಿತ್ ಪೆರೋಲ್ ಸಿಕ್ಕಿದೆ ಅಂತ ಹೇಳಿ ಹೇಳ್ತಾರೆ. ಹೇಳ್ದಾಗ ಅಂದ್ರೆ ಅಮ್ಮನ್ನ ಮನೆಗ್ ಕರ್ಕೊಂಡೋಗಿ ನೋಡ್ಕೊಳ್ಳೋದಲ್ವ ಸಾಹೇಬ್ರೆ ಅಂತ ಹೇಳಿ. ಹೌದು, ಆಲ್ರೆಡಿ ನಾನು ಎಲ್ಲ ಒಪ್ಸಿ ಮನೆಗ್ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿ ಆಗ್ಲೇ ಹೇಳಿದ್ನಲ್ಲ ನಿನ್ಗೆ, ಲಕ್ಷ್ಮಿ ಅಕ್ಕನ ಮನೇಲೇ ಇರ್ತೀನಿ ಅಂತ ಹೇಳಿ ಭಾಗ್ಯಮ್ಮ ಅಂತಾರೆ. ನಾನು ಇಲ್ಲಿಗೆ ಬರಲ್ಲ ಅಂತ ಹೇಳಿ ಎಷ್ಟ್ ಕೇಳಿದ್ರು ಕೂಡ. ಇವ್ರೆಲ್ರ ಕಾಳಜಿ ನೋಡಿ ಭಾಗ್ಯಮ್ಮನವ್ರಿಗಂತೂ ಖುಷಿ ಆಗತ್ತೆ. ಭಾಗ್ಯಮ್ಮನವ್ರು ಅಂತಾರೆ, ನೂರ್ ಕಾಲ ಚೆನ್ನಾಗಿರಿ ಅಂತ ಹೇಳಿ. ಅದಕ್ಕೆ ಲಕ್ಷ್ಮಿ ಅಕ್ಕ ಅಂತಾಳೆ, ಅವ್ರು ಯಾವತ್ತೂ ಚೆನ್ನಾಗಿರ್ತಾರೆ ಸುಮ್ಮನಿರಕ್ಕ ನೀನು, ನೀನ್ ನೋಡಿಲ್ಲ ನೀನು, ಅವ್ರು ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಗೊತ್ತಾ. ಬಂದಿದ್ದು ಅಜಿತನ್ನ ತಪ್ಕೊಬಿಡ್ತಾಳ ಹಂಗೆ ಖುಷಿ ತಡಿಲಾರ್ದಲೆ. ಸಾಹೇಬ್ರೇ ಸಾಹೇಬ್ರೆ ನೀವು ಎಷ್ಟು ಒಳ್ಳೆಯವರು, ನಮ್ಮ ಅಮ್ಮನಿಗೋಸ್ಕರ ಎಷ್ಟೆಲ್ಲಾ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಅವರು ಕೂಡ ನನ್ನ ಅತ್ತೆ ಅಲ್ವಾ, ಯಾಕೆ ಹೀಗಂತೀಯಾ ಅಂತ ಹೇಳಿ. ಹಾಗಂದಾಗ ಅಜಿತ್ ಸತ್ಯಣ್ಣ ಕೂಡ ನಾಚ್ಕೊಂಡು ಆ ಕಡೆ ತಿರ್ಕೋತಾರೆ. ಈ ಕಡೆ ಲಕ್ಷ್ಮಿ ಅಕ್ಕ ಭಾಗ್ಯಮ್ಮನ ಒಂಥರ ಮುಜುಗರ ಪಟ್ಟಾಗ ಅವ್ರಿಗೊಂಥರ ಅರಿವಾಗುತ್ತ, ಆಗ ಅಯ್ಯೋ ಎಲ್ಲ ಅವ್ರಲ್ವಾ ಅಂತ ಹೇಳಿ ಆಗ ಆ ವಾಸ್ತವ ಪ್ರಪಂಚಕ್ಕೆ ಬರ್ತಾಳೆ ಭೂಮಿ. ಬಂದ ಮೇಲೆ ಅದಕ್ಕೆ ಭಾಗ್ಯಮ್ಮನವ್ರು ಇದ್ದವರು, ಚೆನ್ನಾಗಿರು ಭೂಮಿ, ನೂರ್ ಕಾಲ ನಿಮ್ ಸಾಹೇಬ್ರು ನೀನು ನಿಮ್ಗೆ ಖುಷಿ ಖುಷಿಯಾಗಿ ಜೊತೆ ಜೊತೆಯಾಗಿರಮ್ಮ, ನಿಮ್ಗೆ ಯಾವ ದೃಷ್ಟಿನೂ ಬೀಳ್ದೇ ಇರ್ಲಿ ಅಂದಾಗ ಲಕ್ಷ್ಮಿ ಅಕ್ಕ ಅದಕ್ಕೆ ಸುಮ್ಮನಿರು ಅಕ್ಕ, ಯಾರ ದೃಷ್ಟಿನೂ ಬೀಳೋದಿಲ್ಲ, ಅವ್ರ ನೂರ್ ಕಾಲ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ ಅಂತಾರೆ. ಅಮ್ಮ ನೀನ್ ಚೆನ್ನಾಗಿರ್ಬೇಕಮ್ಮ, ನಾವ್ ಚೆನ್ನಾಗಿರ್ತೀವಿ. ಅದಕ್ಕೆ ಸತ್ಯಣ್ಣ ಅಂತಾರೆ, ಅದು ನಿಮಗ್ ಗೊತ್ತಿಲ್ಲ, ಬಹಳ ಪ್ರೀತಿ ಇಬ್ರಿಗೂ ಒಬ್ರಿಗೊಬ್ರು ಬಿಟ್ಟಿರ್ಲಾರ್ದಷ್ಟು ಹಾಗಾಗಿ ಹಂಗಿದಾರಷ್ಟೇ, ಚೆನ್ನಾಗಿರ್ತಾರೆ ಸುಮ್ಮನೆ ಅಂತ ಹೇಳ್ತಾರೆ ಸತ್ಯಣ್ಣ. ಸತ್ಯಣ್ಣ ಆಚೆ ಕರ್ಕೊ ಬಂದ್ಬಿಟ್ಟು ಅಜಿತನ, ಲೋ ಅಜಿತ, ನೀನ್ ಹಿಂಗೆ ಇದ್ರೆ ಆಗೋದಿಲ್ಲ ನೋಡು, ನೀನ್ ಇವಾಗ ಶತಾಯ ಗತಾಯ ಅವಳ ಜೊತೆ ನೀನು ಪ್ರೀತಿನ ಹಂಚ್ಕೋಬೇಕು ಅಷ್ಟೇ. ನೋಡಲ್ಲಿ ಅವಳಿಗೂ ಇದೆ ಅಂತರಂಗದಲ್ಲಿ, ಆದ್ರೆ ಬಿಟ್ಕೊಡ್ತಾರೆ. ಸತ್ಯಣ್ಣ ಅಂತೂ ಮುಖನೇ ಮುಚ್ಕೊಬಿಡ್ತಾರೆ ಅವಳು ಆತರ ಒಪ್ಕೊಂಡಿದ್ ನೋಡಿದಾಗ. ಅದಕ್ಕೆ ಎಲ್ಲ ಲೆಫ್ಟ್ ಹ್ಯಾಂಡ್ ರೈಟ್ ತಗೊಂಡಂಗೆ ಅಜಿತನಿಗೆ ಬುದ್ಧಿ ಹೇಳ್ತಾರೆ, ತಿವ್ದು ತಿವ್ದು ಬುದ್ಧಿ ಹೇಳಿದಾಗ ಅಜಿತನ್ಗೂ ಹಂಗ ಅನ್ಸುತ್ತೆ, ಹೌದಲ್ವಾ, ಇನ್ ನಿಧಾನ್ಸಿದ್ರೆ ಭೂಮಿ ನನ್ನಿಂದನೇ ದೂರ ಹೋಗುವಂತ ಸಂದರ್ಭ ಇದೆ, ಯಾಕೆಂದ್ರೆ ಒಪ್ಪಂದದ ಮದ್ವೆ ಸಂದರ್ಭ ಆಗ್ಲೇ ಮುಗಿತಾ ಬಂದಿದೆ, ಹ್ಮ್ ತಡ ಮಾಡೋದ್ ಬೇಡ ಅಂತ ಹೇಳಿ ಸ್ಟೇಷನ್ಗೆ ಬರ್ತಾಳೆ. ಸ್ಟೇಷನ್ಗೆ ಬರ್ತಿದ್ದಾಗೇನೆ ಭೂಮಿ ಜೊತೆ ಆ ಏನು ಹಿಂದೆ ಎಲ್ಲ ತೋಡ್ಕೊಂಡಿದ್ದ ಪಾಪ ಪ್ರೀತಿನ ಅದೇ ರೀತಿ ಭೂಮಿ, I love you, ನಾನು ನಿನ್ನನ್ನು ಬಿಟ್ಟಿರಕ್ಕಾಗೋದಿಲ್ಲ, ನೀನು ನನ್ನ ಹೆಂಡತಿ, ನಾನು ನಾವು ಸಪ್ತಪದಿ ತುಂಡು ಎಷ್ಟು ಮೂರು ಬಾರಿ ನಾವು ನಿನ್ ನಾನು ನೀನು ಮದ್ವೆ ಆಗಿರ್ತಕ್ಕಂಥದ್ದು, ಒಪ್ಪಂದದ ಮದ್ವೆನೇ ಇರ್ಬೋದು, ಆದ್ರೆ ನನ್ನ ಆಂತರಂಗಿಕವಾಗಿ ನಿನ್ನನ್ನ ನನ್ನ ಹೆಂಡತಿ ಅಂತ ನಾನು ಸ್ವೀಕರಿಸಾಗಿದೆ. ಎಷ್ಟೋ ಬಾರಿ ನಿನ್ಗೆ ಹೇಳಕ್ ಬಂದಿದ್ದೀನಿ, ಆದ್ರೂ ನೀನು ಅದನ್ನೆಲ್ಲ ಹಾಸ್ಯವಾಗಿ ತೆಗೆದುಕೊಂಡಿದೀಯ. ಅದ್ಯಾವುದು ಹಾಸ್ಯ ಅಲ್ಲ ಭೂಮಿ, ಸುಳ್ಳು ಅಲ್ಲ. ನಾನು ಸತ್ಯವಾಗ್ಲೂ ನಾನು ಅಂತರಾತ್ಮ ಸಾಕ್ಷಿಯಾಗಿ ನಿನ್ನ ನನ್ನ ಹೆಂಡತಿ ಅಂತ ಸ್ವೀಕರಿಸಿ, ಧರ್ಮಪತ್ನಿ ಅಂತ ಸ್ವೀಕರಿಸಿನೇ ನಾನು ನಿನ್ನ ಪ್ರೀತಿಯಿಂದ ನಿನ್ನನ್ನು ಒಪ್ಕೊಂಡು ನಾನು ಅದನ್ನ ಹೇಳ್ಕೊಳಕ್ ಬಂದೆ. ಆದ್ರೆ ನೀನು ಯಾವ್ದನ್ನು ಕೂಡ ನೀನು ಅದನ್ನ ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ, ಉಡಾಫೆ ಹೊಡೆದೆ, ಏ ಏನೋ ಸುಮ್ಮನೆ ಹೇಳ್ತಾ ಇದಾರೆ ಅಂತೇಳಿ. ಈಗ್ಲೂ ಹೇಳ್ತಾ ಇದ್ದೀನಿ, ಸತ್ಯವಾಗ್ಲೂ ನಿನ್ ಕಂಡ್ರೆ ಬಹಳ ಇಷ್ಟ, ನಿನ್ನ ಜೊತೆ ಜೊತೆಯಾಗಿ ಜೀವನ ಪೂರ್ತಿ ಹೆಜ್ಜೆ ಹಾಕ್ಬೇಕು ಅನ್ನೋದೇ ನನ್ನ ಇಚ್ಛೆ. ನಾವೇನು ಒಪ್ಪಂದದ ಮದ್ವೆ ಆಗಿದೀವಿ, ಆ ಒಪ್ಪಂದದ ಕರಾರ್ ಪತ್ರ ಏನಿದೆ ಅದನ್ನ ಹರಿದಾಕ್ಬಿಡೋಣ. ನಾವ್ ಎಂದಿನಂತೆ ಇಬ್ರು ಕೂಡ ಅನ್ಯೋನ್ಯವಾಗಿ ಜೀವನ ಮಾಡ್ಕೊಂಡು ಹೋಗೋಣ. ನಾವಿಬ್ರು ಕೂಡ ಗಂಡ ಹೆಂಡ್ತಿನೇ, ಏನ್ ಅಗ್ನಿ ಸಾಕ್ಷಿಯಾಗಿ ಮದ್ವೆ ಆಗಿದೀವಲ್ವಾ, ಹಾಗಾಗಿ ನಾವಿಬ್ರು ಗಂಡ ಹೆಂಡ್ತಿನೇ ಭೂಮಿ, ತಗೋ I love you ಭೂಮಿ ಅಂತ ಹೇಳಿ ಆ ರೋಸ್ ಅನ್ನ ಅವಳಿಗೆ ಕೊಡ್ತಾನೆ. ಆ ಕೊಟ್ಟಾಗ ಭೂಮಿ ಒಂದು ಕ್ಷಣ ಅವಳಿಗೆ, ಯಾಕೆಂದ್ರೆ ಇಲ್ಲಿವರೆಗೂ ಉಡಾಫೆ ಉಡಾಫೆ ಅನ್ಕೊಂಡ್ ಬಂದಿದ್ಲಲ್ಲ, ಈಗೆಲ್ಲ ಬಿಡಿಸಿ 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 ಹೇಳಿದ್ನಲ್ಲ ಪಾಪ ಅಜಿತ್, ಹಂಗಾಗಿ ಅವಳಿಗೆ ಒಂಥರ ತಲೆಗಳು ಒಂದೇ ಸತಿ ಹುಳ ಬಿಟ್ಕೊಂಡಂಗಾಗತ್ತೆ. ತದೇಕ ಚಿತ್ತವಾಗಿ ಅವನನ್ನೇ ನೋಡ್ತಾ ನಿಂತು ಬಿಡ್ತಾಳೆ, ಹಂಗೆ ಹಂಗೆ ನಿಂತು ಬಿಡ್ತಾಳೆ, ಶಾಕ್ ಹೊಡೆದವಳ ಹಂಗೆ, ಇದೇನ್ ಕನ್ಸ ನನ್ಸ ಅಂತ ಹೇಳಿ. ಅದ್ರೊಳಗೆ ವಾಸ್ತವ ಪ್ರಪಂಚಕ್ಕೆ ಬಂದ್ರೂ ಕೂಡ ಅದು ಸತ್ಯನೇ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.